ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ಅರವಂಟಿಗೆ ಅನ್ನೋ ಪದನ ಯಾವತ್ತಾದರೂ ಕೇಳಿದ್ದೀರಾ? ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದಿನವರೆಗೂ ಈ ಅರವಂಟಿಗೆ ಅನ್ನೋ ಒಂದು ಪದವನ್ನು ಉಪಯೋಗಿಸ್ತಾ ಇದ್ರು. ಆ, ಅಷ್ಟು ವರ್ಷಗಳ ಹಿಂದಿನವ್ರಿಗೆ ಗೊತ್ತಿರುತ್ತೆ ಅರವಂಟಿಗೆ ಅಂದರೆ ಏನು ಅಂತ. ಆದರೆ ಈಗಿನ ಜನ್ರೇಷನ್ಗೆ ಅರವಂಟಿಗೆ ಅನ್ನೋ ಪದನೇ ಕೇಳಿರಲ್ಲ. ಇನ್ನು ಅದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಆ, ಗೊತ್ತಿರೋದಕ್ಕೆ ಚಾನ್ಸೇ ಇಲ್ಲ. ನೋಡಿ, ಅರವಂಟಿಗೆ ಅಂದರೆ ಆಗಿನ ಕಾಲದಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದಿನವರೆಗೂ ಈ ದಾರಿ ಹೋಕರಿಗೆ, ಅಂದರೆ ಪ್ರವಾಸಿಗರಿಗೆ ನೀರನ್ನು ಸಪ್ಲೈ ಮಾಡ್ತಾ ಇದ್ದಂತಹ ಒಂದು ಆ, ನೀರಿನ ತೊಟ್ಟಿ, ಅಂದರೆ ನಾವು ಶಿಲಾಂದ್ರ ಅಂತ ಕರಿತೀವಿ. ಆ ಥರದ ಒಂದು ಶಿಲಾಂದ್ರ ಅಥವಾ ಅರವಂಟಿಗೆ ನಾವು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ ನೀವು. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ನೀರಿನ ತೊಟ್ಟಿ ಇದು. ನಿಮಗೆ ಈ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ನೋಡಿ, ಆಗಿನ ಕಾಲದಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೇಕಂದ್ರೆ ಎತ್ತಿನ ಗಾಡಿ, ಕುದುರೆ ಈ ರೀತಿಯ ವಾಹನಗಳನ್ನು ಬಳಸ್ತಾ ಇದ್ರು. ತುಂಬ ಪ್ರಯಾಸಕರವಾಗಿತ್ತು ಪ್ರಯಾಣ. ಸೊ ಆಗ ಬಾಯಾರಿಕೆಗೆ ಅಂತ ಹೇಳಿದ್ರೆ ತುಂಬ ಎಲ್ಲಿ ನೀರು ಸಿಗದೇ ಇರೋವಂಥ ಒಂದು ಪರಿಸ್ಥಿತಿ ಇರ್ತಿತ್ತು. ಆಗ ನೋಡಿ, ಯಾರೋ ಮಹನೀಯರು ಈ ರೀತಿಯ ಅರವಂಟಿಕೆಗಳನ್ನು ನಿರ್ಮಿಸ್ತಾ ಇದ್ರು. ಅಂದರೆ ನೀರಿನ ತೊಟ್ಟಿಯನ್ನು ನಿರ್ಮಿಸ್ತಾ ಇದ್ರು. ಇದರಲ್ಲಿ ನೀರನ್ನು ತುಂಬಿ ಆ, ಇಡ್ತಿದ್ರು ದಿನ ಬೆಳಗ್ಗೆ. ಮತ್ತು ಯಾರೋ ದಾರಿನಲ್ಲಿ ಹೋಗೋರು ಈ ರೀತಿಯ ತೊಟ್ಟಿನ ನೀರನ್ನು ಹಿಡಿದು ಬಾಯಾರಿಕೆನ ನೀಗಿಸ್ಕೊಳ್ತಾ ಇದ್ರು. ಸೊ ಇದನ್ನ ಅರವಂಟಿಗೆ ಅಂತ ಕರಿತೀವಿ. ನಮ್ಮ ಹಳ್ಳಿಗಳ ಕಡೆ ಈಗಲೂ ಕೂಡ ಅಲ್ಲಲ್ಲಿ ಈ ರೀತಿಯ ನೀರಿನ ತೊಟ್ಟಿಗಳು ಕಾಣಿಸ್ತವೆ. ನಾನು ಈ ಥರದ್ದೊಂದು ಕಲೆಕ್ಷನ್ ಕೂಡ ಮಾಡಿದ್ದೀನಿ. ಒಂದು ಏಳೆಂಟು ಆ, ಅರವಂಟಿಕೆಗಳ ಒಂದು ಕಲೆಕ್ಷನ್ ಕೂಡ ಮಾಡಿದ್ದೀನಿ. ಇದು ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದಿರೋದು ಕಮ್ಮಸಂದ್ರ ಅಂತ. ಅಂದರೆ ದೇ ಹೊಸಕೋಟೆಯಿಂದ ದೇವನಹಳ್ಳಿಗೆ ಹೋಗ್ಬೇಕಾದ್ರೆ ಕಮ್ಮಸಂದ್ರ ಅಂತ ಒಂದು ಪ್ರಾಚೀನ ಊರಿದೆ. ಆ ಊರಿನ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿ ಈ ಒಂದು ಅರವಂಟಿಕೆ ಕಾಣಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇವಾಗ ಇದೆಲ್ಲ ಯೂಸ್ ಯೂಸ್ ಆಗ್ತಾ ಇಲ್ಲ ಇವೆಲ್ಲನೂ. ಆದರೂ ಒಂದು ಆ, ಒಂದು ಸಂಸ್ಕೃತಿಯ ಒಂದು ಪಳೆಯುಳಿಕೆ ಅಂತಲೇ ನಾವು ಇದನ್ನ ಹೇಳ್ಬಹುದು. ನೋಡಿ, ಇಲ್ಲಿ ಇದನ್ನ ಯಾವ ರೀತಿ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ರಚನೆ ತೋರಿಸ್ತೀನಿ. ನೋಡಿ, ಈ ರೀತಿ ಒಂದು ನಾಲ್ಕು ಕಲ್ಲಿನ ಪಿಲ್ಲರ್ಗಳನ್ನು ನಿಲ್ಲಿಸಿರ್ತಾರೆ. ಅದ್ರ ಮೇಲ್ಭಾಗದಲ್ಲಿ ಒಂದು ಚಪ್ಪಡಿಯನ್ನ ಇಡ್ತಾರೆ. ಅದ್ರ ಮೇಲ್ಗಡೆ ಇನ್ನೊಂದು ಚಪ್ಪಡಿ ಇರುತ್ತೆ. ಇದು ಮುಖ್ಯವಾದ ತೊಟ್ಟಿ ಇದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಮುಖ್ಯವಾದ ತೊಟ್ಟಿಯ ಕೆಳಭಾಗ ಇದು. ಇದ್ರ ಮೇಲ್ಗಡೆ ನಾಲ್ಕು ಕಡೆ ನಾಲ್ಕು ಕಲ್ಲುಗಳನ್ನ ಇಡ್ತಾರೆ. ಅದೇ ಕಲ್ಲುಗಳನ್ನ ಇಟ್ಟು ಅದನ್ನ ಇಂಟರ್ಲಾಕಿಂಗ್ ಸಿಸ್ಟಮ್ ಅಲ್ಲಿ ಲಾಕ್ ಮಾಡ್ತಾರೆ. ಈಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಆ, ಈ ಕಡೆ ಲಂಬವಾಗಿ ನಿಂತಿರುವಂಥ ಕಲ್ಲು, ಇದು ಈ ಭಾಗದಲ್ಲಿ ಲಂಬವಾಗಿ ನಿಂತಿರುವಂಥ ಕಲ್ಲು. ಇದನ್ನ ಎರಡನ್ನೂ ಸೇರಿ ಇಲ್ಲಿ ಲಾಕ್ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಲಾಕ್ ಮಾಡಿರುವಂಥದ್ದು ಇದು. ಸೊ ಇದೇ ರೀತಿ ನಾಲ್ಕು ಕಡೆ ಇಂಟರ್ಲಾಕ್ ಮಾಡ್ತಾರೆ. ಆವಾಗ ಕಲ್ಲು ಜರುಗೋದಿಲ್ಲ. ಸೊ ಅದಕ್ಕೆ ಆ, ಗಾರೆಯನ್ನ ಆ, ಗಾರೆಯನ್ನ ಸ್ವಲ್ಪ ಸುದ್ದನ್ನ ಆ, ಗಾರೆ ಅಂತೀವಿ ನಾವು, ಅದನ್ನ ಇದಕ್ಕೆ ನೀರು ಸೋರದೇ ಇರಲಿ ಅಂತ ಎಲ್ಲ ಕಡೆ ಹಾಕಿ ಮುಚ್ಚುತ್ತಾರೆ. ಮತ್ತೆ ಅದ್ರ ಮೇಲ್ಭಾಗದಲ್ಲಿ ಒಂದು ಚಪ್ಪಡಿಯನ್ನು ಹಾಕ್ತಾರೆ, ಅಂದರೆ ಕಸ ಎಲೆ ಏನು ಬೀಳಬಾರ್ದು ಅಂತ. ಮತ್ತೆ ಇದಕ್ಕೆ ನೀರನ್ನು ಯಾವ ಥರ ತುಂಬಿಸ್ತಾ ಇದ್ರು ಅನ್ನೋದಕ್ಕೆ ನೋಡಿ, ಇಲ್ಲೊಂದು ಆ, ಕಿಂಡಿ ಇದೆ. ಈ ಕಿಂಡಿ ಮುಖಾಂತರ ದಿನ ಬೆಳಗ್ಗೆ ನೀರನ್ನು ತುಂಬಿಸ್ತಿದ್ರು. ಈ ತೊಟ್ಟಿ ತುಂಬಿದ ಮೇಲೆ ಆ ಜನರು ಇದನ್ನ ಬಳಕೆ ಮಾಡ್ತಾ ಇದ್ರು. ಯಾವ ರೀತಿ ಬಳಕೆ ಮಾಡ್ತಿದ್ರು ಅಂತ ಹೇಳಿದ್ರೆ, ನೋಡಿ ಇಲ್ಲೊಂದು ಸಣ್ಣದಾಗಿರೋ ಒಂದು ಓಲಿದೆ. ಈ ಓಲಲ್ಲಿ ಒಂದು ಕಡ್ಡಿ, ಬಟ್ಟೆಗೆ ಒಂದು ಕಡ್ಡಿಯನ್ನು ಸುತ್ತಿ ಇದನ್ನ ಮುಚ್ಚಿ ಮುಚ್ಚುತ್ತಾ ಇದ್ರು ನಲ್ಲಿ ಥರ. ನೀರು ಬೇಕಾದವರು ಆ ಕಡ್ಡಿಯನ್ನು ಹೊರಗಡೆ ತೆಗೆದು ನೀರನ್ನು ಹಿಡ್ಕೊಂಡು ಕುಡಿಬೋದಾಗಿತ್ತು. ಸೊ ಆ ರೀತಿಯ ಒಂದು ಶಿಲಾಂದ್ರ ಇದು. ನಮ್ಮ ಹಳ್ಳಿ ಭಾಗದಲ್ಲಿ ಈಗಲೂ ಕೂಡ ಅಲ್ಲಲ್ಲಿ ನಮಗೆ ಈ ರೀತಿಯ ನೀರಿನ ತೊಟ್ಟಿಗಳು ಕಾಣಿಸ್ತವೆ. ಆದರೆ ಎಷ್ಟೋ ಈ ಥರ ಈ ರೀತಿಯ ನೀರಿನ ತೊಟ್ಟಿಗಳು ಅಭಿವೃದ್ಧಿಗೋಸ್ಕರ <laughs> ನಿರ್ನಾಮ ಆಗಿದ್ದಾವೆ. ಈಗಲೂ ಕೂಡ ನಿಮ್ಮೂರಲ್ಲಿ ಕೂಡ ಇರ್ಬೋದು ಈ ಥರದ್ದೊಂದು. ಇದ್ರೆ ದಯವಿಟ್ಟು ಗಮನಿಸಿ, ಅದರ ರಚನೆಯನ್ನು ಗಮನಿಸಿ, ಅದನ್ನು ಯಾವ ಥ ಯಾವ ರೀತಿಯಾಗಿ ಲಾಕಿಂಗ್ ಮಾಡಿ ಅದನ್ನು ನಿರ್ಮಾಣ ಮಾಡಿದ್ದಾರೆ ನೀವು ಗಮನಿಸ್ಬೋದು. ನೋಡಿ, ತುಂಬ ಚೆನ್ನಾಗಿರೋ ನೋಡಿ, ಈ ಕಡೆ ಕೂಡ ಒಂದು ಕಿಂಡಿ ಇದೆ. ಈ ಭಾಗದಲ್ಲಿ ಕೂಡ ನೀರನ್ನು ಹಾಕ್ತಾ ಇದ್ರು ಅನ್ಸುತ್ತೆ. ನೋಡಿ, ಈ ರೀತಿಯಾಗಿ ಆ, ದಿನ ಬೆಳಗ್ಗೆ ನೀರನ್ನು ತುಂಬಿಸ್ತಿದ್ರು, ಮತ್ತು ದಾರಿ ಹೋಕರು ನೀರನ್ನು ಇಟ್ಕೊಂಡು ಕುಡಿತಿದ್ರು. ಈ ರೀತಿಯ ತೊಟ್ಟಿಗಳು ನಮಗೆ ಇವಾಗಲೇ ಅಲ್ಲ, ಹೊಯ್ಸಳರ ಕಾಲದಿಂದ ಕೂಡ ಇರೋದು ನಮಗೆ ಗೊತ್ತಾಗುತ್ತೆ. ನೋಡಿ, ನೀವೆಲ್ಲ ಹಳೆಬೀಡು ನೋಡಿರ್ತೀರಾ. ಹಳೆಬೀಡಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ದೊಡ್ಡಗದ್ದೆಹಳ್ಳಿ ಅಂತ ಒಂದು ಊರಿದೆ. ಆ ಅದನ್ನ ಅಲ್ಲಿನ ಒಂದು ಶಾಸನದಲ್ಲಿ ಹಳೆಬೀಡಿಗೆ ಹೋಗುವ ಹೆದ್ದಾರಿಯಲ್ಲಿ ಅರವಂಟಿಗೆಯನ್ನು ಸ್ಥಾಪಿಸಿ ದಾರಿ ಹೋಕರಿಗೆ ನೀರನ್ನು ಕೊಡ್ತಾ ಇದ್ದಂತಹ ಒಂದು ಮಾಹಿತಿ ನಮಗೆ ಅದರಿಂದ ಸಿಗುತ್ತೆ. ಅಂದರೆ ಅರವಂಟಿಕೆ ಅನ್ನೋದು ಆವಾಗಲಿಂದ ಕೂಡ ಇದೆ. ಮತ್ತು ವಿಜಯನಗರ ಕಾಲದಲ್ಲಿ ಕೂಡ ಇನ್ನೂ ದೊಡ್ಡ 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 ನೀರಿನ ತೊಟ್ಟಿಗಳು ನಿರ್ಮಾಣ ಆದವು. ಅದರ ನಂತರದ ಕಾಲದಲ್ಲಿ ಈ ರೀತಿಯ ಸಣ್ಣ ಸಣ್ಣ ತೊಟ್ಟಿಗಳನ್ನ ನಿರ್ಮಾಣ ಮಾಡಿದ್ರು. ಆ, ಅದೃಷ್ಟಕ್ಕೆ ಒಂದಷ್ಟು ಈಗಲೂ ಉಳ್ಕೊಂಡಿದ್ದಾವೆ. ಈಗಿನ ಜನ್ರೇಷನ್ ಕೂಡ ಈ ರೀತಿಯ ನೀರಿನ ತೊಟ್ಟಿಗಳನ್ನು ಇವಾಗಲೂ ನೋಡಬಹುದು. ಇನ್ನೊಂದು ಹತ್ತು ಹದಿನೈದು ವರ್ಷ ಆದಮೇಲೆ ಈ ನೀರಿನ ತೊಟ್ಟಿಗಳು ನಮಗೆ ಎಲ್ಲೂ ಕಾಣಲ್ಲ. ಯಾಕಂದರೆ ರೋಡ್ ಎಕ್ಸ್ ಎಕ್ಸ್ಟೆನ್ಷನ್ನು ಏನೋ ಅಭಿವೃದ್ಧಿ ಕಟ್ಟಡ ಕಟ್ಟಬೇಕು ಅಂತೆಲ್ಲ ಕಿತ್ತು ಬಿಸಾಕ್ತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಆಗಿನ ಕಾಲದಲ್ಲಿ ಜನರಿಗೆ, ಪ್ರವಾಸಿಗರಿಗೆ ನೀರನ್ನು ಸಪ್ಲೈ ಮಾಡ್ತಾ ಇದ್ದಂತಹ ಒಂದು ಅರವಂಟಿಗೆ, ಆ, ಶಿಲಾಂಧ್ರಗಳು. ಆ, ಈ ರೀತಿಯ ಶಿಲಾಂಧ್ರಗಳು ನಿಮ್ಮೂರಲ್ಲೂ ಇರಬಹುದು. ಇದ್ದರೆ ದಯವಿಟ್ಟು ಫೋಟೋ ತೆಗೆದು ನನ್ನ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಅದನ್ನು ಒಂದು ಕಲೆಕ್ಷನ್ ಥರ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಮುಂದಿನ ಪೀಳಿಗೆಗೆ ಈ ಅರವಂಟಿಕೆಗಳಂದ್ರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಅವ್ರಿಗಾದರೂ ಒಂದು ಈ ರೀತಿಯಲ್ಲಾದರೂ ದಾಖಲಾಗಲಿ ಅನ್ನೋದು ಒಂದು ಆ, ಅಭಿಲಾಷೆ. ಹೀಗೆ ನೋಡ್ತಾ ಇರಿ just Kannadiga YouTube channel. ನಮಸ್ಕಾರ.